ಅಂಬೇಡ್ಕರ್ ಅವರು ಅಂತಂದ್ರೆ ಒಂದು ಜಾತಿಗೆ ಮೀಸಲಾಗಿಟ್ಬಿಟ್ಟಿದ್ದಾರೆ. ಯಾಕೆ ಈ ರೀತಿ ಒಂದು ಸಮುದಾಯಕ್ಕೆ ಇವ್ರನ್ನ ರಿಸರ್ವ್ ಮಾಡಿಡ್ತಾ ಇದ್ದಾರೆ?
ಅದು ಯಾಕೆ ಅಂತಂದ್ರೆ ಜಾತಿ ಮನಸ್ಥಿತಿ ಇರ್ತಕ್ಕಂಥ ಮಾನಸಿಕತೆ.
ರಿಸರ್ವೇಶನ್ ಅನ್ನೋ ವಿಚಾರ ಬಂದಾಗ ಅಂಬೇಡ್ಕರ್ ಅವ್ರನ್ನ ವಿರೋಧಿಸತಕ್ಕಂತ ವರ್ಗ ಇದೆ.
ನನ್ನ ಪರ್ಸೆಪ್ಷನ್ ಏನಂದ್ರೆ, it is not reservation, it is a representation given to the unrepresented communities.
Okay okay
That is the principle of democracy. So ಅದನ್ನ ಬಾಬಾ ಸಾಹೇಬರು ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ.
ಸರ್ ನಮಸ್ತೆ ಸರ್.
ನಮಸ್ಕಾರ.
Sir, N Mahesh Kollegal. Kollegal N Mahesh ಅಂತಿದ್ದಂಗೆನೆ ರಾಜ್ಯದಲ್ಲಿ ಒಂದು ಹೆಸರಿದೆ. ನೀವು ಮಾರ್ಗದರ್ಶಕರು, ಒಂದು ಮಾಹಿತಿಯ ಕಣಜ, ನಿಮ್ಮಲ್ಲಿರ್ತಕ್ಕಂಥ ವಿಚಾರಗಳನ್ನ ಹೇಳ್ತಿದ್ದೀರಿ, ವಿಚಾರದಿಂದ ಪ್ರಚಾರಕ್ಕೆ ಬರ್ತಿದ್ದೀರಿ. ಚಾಮರಾಜನಗರ ಅಂತಹ ಒಂದು ಜಿಲ್ಲೆ ಅಂತ ಬಂದಾಗ ಯಾವಾಗಲೂ ಹಿಂದುಳಿದ ಒಂದು ಜಿಲ್ಲೆ, ಒಂದು ಕೊಳ್ಳೇಗಾಲ ಅಂತ ಬಂದಾಗ ಬೇರೆ ಬೇರೆ ರೀತಿ ಇದೆ, ಅಲ್ಲಿ ಮೌಢ್ಯತೆ ಇದೆ. ಆ ಭಾಗದಿಂದ ಅಂತ ಬಂದಂಥವ್ರು ನೀವು. ಸೊ ನಿಮ್ಮ ಬಾಲ್ಯ ಜೀವನ ಹೇಗಿತ್ತು ಮತ್ತೆ ನೀವು ರಾಜಕೀಯಕ್ಕೆ ಬರ್ಲಿಕ್ಕೆ ಕಾರಣ ಏನು ಸರ್?
ಕೊಳ್ಳೇಗಾಲ ಚಾಮರಾಜನಗರ ಜಿಲ್ಲೆ ಬಗ್ಗೆ ಒಂದು ಸಣ್ಣ ಅಭಿಪ್ರಾಯ ಹೇಳಿದ್ರಿ. ನಾನು ಕಾಮೆಂಟ್ ಅಂತ ಅನ್ನಲ್ಲ, ಅದನ್ನ ಅಭಿಪ್ರಾಯ ಹೇಳಿದಿರಿ.
ಎಸ್ ಸರ್, ಹೇಳ್ಬೋದು ಸರ್.
ಹಿಂದುಳಿದ ಜಿಲ್ಲೆ, ಅಫ್ಕೋರ್ಸ್ ಚಾಮರಾಜನಗರ ಹಿಂದುಳಿದ ಜಿಲ್ಲೆ ಅಲ್ಲ, ಹಿಂದುಳಿಸಲ್ಪಟ್ಟ ಜಿಲ್ಲೆ ಅದು.
ಓಕೆ okay okay
ಯಾಕೆ ಗೊತ್ತಾ? ಇಡೀ ಚಾಮರಾಜನಗರ ಭೂಪ್ರದೇಶವನ್ನು ತಗೊಂಡ್ರೆ 52% ಫಾರೆಸ್ಟ್ ಇದೆ,
okay yes sir, ಹೌದು ಹೌದು.
48% ಲ್ಯಾಂಡ್ ಇದೆ. ಆ ಭೂಮಿಗೆ ರೈತ ಆ ಕಾಲದಲ್ಲಿ ಮಳೆಯನ್ನೇ ನಂಬ್ಕೊಂಡು ಬದುಕ್ತಾ ಇರುವಂತ ಪರಿಸ್ಥಿತಿ. ಈಗ ಕಬಿನಿ ಚಾನಲ್ ಬಂದ್ಮೇಲೆ
ಓಕೆ.
ಬೆಳೆ ಬೆಳಿಲಿಕ್ಕೆ ಶುರು ಮಾಡಿದ್ದಾರೆ ಜನ.
ಹ್ಮ್ ಹ್ಮ್.
ಆಮೇಲೆ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ, ಫಸ್ಟ್ ಟೈಮ್ ಮುಖ್ಯಮಂತ್ರಿ ಆದ್ರಲ್ಲ, ಆವಾಗ ಕೆರೆಗಳಿಗೆ ನೀರು ತುಂಬಿಸೋ ಕೆಲಸ ಮಾಡಿದ್ರು.
ಓಕೆ ಓಕೆ ಓಕೆ
ಕಳೆದ ಬಾರಿ ನಾನು MLA ಆಗಿದ್ದಾಗ ಒಂದಷ್ಟು ಕೆರೆಗಳಿಗೆ ನೀರು ತುಂಬಿಸಿದೀವಿ.
ಹ್ಮ್.
ಚಾಮರಾಜನಗರ ಹಿಂದುಳಿದರ ಜಿಲ್ಲೆ ಅಲ್ಲ, ಹಿಂದುಳಿಸಲ್ಪಟ್ಟ ಜಿಲ್ಲೆ.
ಓಕೆ ಓಕೆ
ಅದನ್ನ ಮುಂದೆ ತರಲಿಕ್ಕೆ ಸರ್ಕಾರಗಳು ಸಾಕಷ್ಟು ಕೆಲಸ ಮಾಡಿದೆ, ನಂಬರ್ 1.
ಓಕೆ
ಮತ್ತೆ ಮೂಢನಂಬಿಕೆಗಳು ಇರುವಂಥ ಜಿಲ್ಲೆ, ಮಾಟ ಮಂತ್ರ ಮಾಡಿಸ್ತಾರೆ ಅನ್ನುವಂಥದ್ದು ಇದೆಲ್ಲವೂ ಸುಳ್ಳು.
yes sir. ಹಾಂ ಸರ್, ಹೌದು. ಓಕೆ
ಮಲೆ ಮಹದೇಶ್ವರರು, ಮಂಟೇಸ್ವಾಮಿ, ಸಿದ್ದಪ್ಪಾಜಿ ಓಡಾಡಿರುವಂಥ ಸ್ಥಳ ಅದು.
ಓಕೆ ಓಕೆ
ಬಿಳಿಗಿರಿ ರಂಗನಾಥ ಇರೋ ಜಾಗ, ಹಿಮವದ್ ಗೋಪಾಲ್ ಸ್ವಾಮಿ ಇರುವಂಥ ಜಾಗ, ಅತ್ಯಂತ ಪವಿತ್ರವಾದಂಥ ಭೂಮಿ ಚಾಮರಾಜನಗರ.
ಎಸ್ ಹೌದು. ಓಕೆ.
ಆಯ್ತಾ? ಒಂದು ಆಧ್ಯಾತ್ಮಿಕ ಕೇಂದ್ರ. ಅಲ್ಲಿ ಬಂದು ತಿರುಗಾಡಿದ್ರೆ ನಿಮ್ಗೆ ಅರ್ಥ ಆಗ್ತದೆ.
ಹ್ಮ್ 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 ಹ್ಮ್.
ಸೊ ಅಂತಹ ಒಂದು ದೈವಿ ಸಂಭೂತವಾದಂಥ ಸ್ಥಳದಿಂದ ಬಂದಿದ್ದೀನಿ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ಸುತ್ತೆ.
ಸರ್, ನೀವು ರಾಜಕೀಯಕ್ಕೆ ಹೇಗೆ ಬಂದ್ರಿ ಸರ್? ನಾನು ನೀವು ಕೇಳಲ್ಪಟ್ಟೆ, ನೀವು ಮೊದಲು ಸರ್ಕಾರಿ ಉದ್ಯೋಗದಲ್ಲಿದ್ರಿ ಅಂತ. ಸರ್, ನಂತರ ರಾಜಕೀಯ ಜೀವನ ಯಾವ ರೀತಿ ನಿಮ್ಗೆ ಅಟ್ರಾಕ್ಟ್ ಮಾಡ್ತು, ಯಾಕೆ ಬಂದ್ರಿ? ಅಥವಾ ಈಗ ಹೇಳೋ ಪ್ರಕಾರ ರಾಜಕೀಯಕ್ಕೆ ನೀವೊಂದು ಗುರಿ ಇಟ್ಕೊಂಡು ಬಂದ್ರ, ಒಂದು ಸಮಾಜದಲ್ಲಿ ಏನಾದ್ರು ಒಂದು ಬದಲಾವಣೆ ತರಬೇಕು ಅಂತ?
ಅಥವಾ ಬೇರೆಯವ್ರ ತರ ಜಸ್ಟ್ ನಾನು ರಾಜಕಾರಣಕ್ಕೆ ಹೋಗ್ಬೇಕಷ್ಟೇ ಅನ್ನೋ ತರ ಬಂದ್ರ ಸರ್?
ಇಲ್ಲ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ನಾನು ರಾಜಕಾರಣಕ್ಕೆ ಬರಬೇಕು ಅನ್ನೋ ಕನಸು ಇದ್ದವನಲ್ಲ.
ಓಕೆ, ಎಸ್,
ಸೊ ನಾನು 84 81ನಲ್ಲಿ ನಾನು ಪೋಸ್ಟ್ ಗ್ರಾಜುಯೇಷನ್ ಮುಗಿಸ್ದೆ ಬೆಂಗಳೂರು ಯೂನಿವರ್ಸಿಟಿ ಜ್ಞಾನಭಾರತಿನಲ್ಲಿ.
ಓಕೆ.
ಎಕನಾಮಿಕ್ಸ್ ನಂದು ಸಬ್ಜೆಕ್ಟು.
ಹ್ಮ್.
ಆಮೇಲೆ 84ರಲ್ಲಿ KPSCಯಿಂದ ನಾನು ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಯಾಗಿ KPSC
ಓ, ನೀವು ಅವಾಗಲೇ KPSC ಅಲ್ಲಿ
ಪಾಸಾಗಿ ನಾನು ಹಿಂದುಳಿದ ವರ್ಗಗಳ ಇಲಾಖೆಯ ಅಧಿಕಾರಿಯಾಗಿ ಬಂದೆ.
ಪಾಸ್ ಆಗಿ. ಓಕೆ ಓಕೆ
84ರಿಂದ 99ವರೆಗೆ ನಾನು ಹಿಂದುಳಿದ ವರ್ಗಗಳ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೀನಿ.
ಓಕೆ.
ಈ the most backward communities ಮತ್ತು SC STಗಳ ಪರಿಸ್ಥಿತಿಯನ್ನು ನೋಡಿದಾಗ ಒಬ್ಬ ಅಧಿಕಾರಿಯಾಗಿ ಬಹಳ ಸೀಮಿತ ಪರಿಧಿನಲ್ಲಿ ಕೆಲಸ ಮಾಡಬೇಕಾಗುತ್ತೆ.
ಹ್ಮ್ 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 ಹ್ಮ್
ಇದರಿಂದ ಆಚೆ ಹೋಗಿ ಜನಸೇವೆ ಮಾಡಬೇಕು ಅಂತ ಅನಿಸಿ 99ರಲ್ಲಿ ನಾನು ನನ್ನ ಕೆಲಸಕ್ಕೆ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡು ಬಹುಜನ್ ಸಮಾಜ ಪಾರ್ಟಿಗೆ ಜಾಯ್ನ್ ಆದವನು ನಾನು.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್. BSP ಆಗಿ.
BSPಗೆ ಜಾಯ್ನ್ ಆದೆ.
ಹ್ಮ್ ಹ್ಮ್.
ಯಾಕೆಂದ್ರೆ ನಾನು ಕಾನ್ಸಿರಾಮ್ ಫಾಲೋಯರ್.
ಓಕೆ.
ಇವತ್ತು ನನಗೆ ಪೊಲಿಟಿಕಲ್ ಗುರು ಯಾರು ಅಂತಂದ್ರೆ ಮಾನ್ಯವರ ಕಾನ್ಸಿರಾಮ್ ಸಾಹೇಬರು, ಬಾಬಾ ಸಾಹೇಬರು ಮತ್ತು ಕಾನ್ಸಿರಾಮ್ ಸಾಹೇಬ್ರೆ ನನಗೆ ಮಾಡೆಲ್ಲು.
ಹ್ಮ್. ಸರ್, ನನ್ನ ನಿಮ್ಮದು ಸ್ವಲ್ಪ ನಾನು ಸ್ಟಡಿ ಮಾಡ್ತಾ ಇದ್ದೆ, ವಿಕಿಪೀಡಿಯಾದಲ್ಲಿ ನೋಡ್ತಾ ಇದ್ದೆ ನಿಮ್ಮ ಬಗ್ಗೆ. ನಾನು ಜಸ್ಟ್ ಇದು ಮಾಡೋದಕ್ಕಿಂತ ಮುಂಚೆ N Mahesh ಅಂತಂದರೆ ಬುದ್ಧ, ಬಸವ, ಅಂಬೇಡ್ಕರ್ ಅನುಯಾಯಿ ಅಂತ. ಸರ್, ಇದಕ್ಕೇನು ವ್ಯಾಖ್ಯಾನ ಏನು ಹೇಳ್ತೀರಾ ಸರ್? ಬುದ್ಧ, ಬಸವ ಅನುಯಾಯಿ, ಅಂಬೇಡ್ಕರ್ ಅನುಯಾಯಿ ಅಂತಂದಾಗ ಮೂರು ಜನ ಒಂದೇ ಲೈನಲ್ಲಿ ಬರ್ತಾರೆ ಅಂತ ಯಾವ ರೀತಿ ನೀವು ವ್ಯಾಖ್ಯಾನಿಸ್ಬೋದು ಸರ್?
ಖಂಡಿತ. ಈಗ ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಸಂವಿಧಾನವನ್ನ ಮಂಡನೆ ಮಾಡಿಬಿಟ್ಟು ಮಾತಾಡ್ತಾರೆ.
ಓಕೆ ಓಕೆ ಓಕೆ.
November 25, 1949 ಅಲ್ಲಿ ಭಾಷಣ ಮಾಡ್ತಾ ಒಂದು ಮಾತು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಜನವರಿ 26, 1950ರಿಂದ ಭಾರತೀಯರಾದ ನಾವು ಒಂದು ಹೊಸ ಜೀವನವನ್ನ ಪ್ರವೇಶ ಮಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್.
200 ವರ್ಷಗಳ ಗುಲಾಮಗಿರಿಯನ್ನ ಕಳೆದು ನಮ್ಮದೇ ಆದಂಥ ಸಂವಿಧಾನ ಬಂದಿದೆ, ಸ್ವಾತಂತ್ರ್ಯ ಬಂದಿದೆ, ಹೊಸ ಜೀವನವನ್ನ ಪ್ರವೇಶ ಮಾಡ್ತಾ ಇದ್ದೀವಿ.
ಓಕೆ. ಹ್ಮ್ ಹ್ಮ್
ಈ ಹೊಸ ಜೀವನ ಹೇಗಿದೆ ಅಂತಂದ್ರೆ ನಮಗೆ ರಾಜಕೀಯ ಸಮಾನತೆ ಸಿಕ್ಕಿದೆ.
ಹ್ಮ್. ಓಕೆ.
ರಾಜಕೀಯ ಸಮಾನತೆ ಅಂದ್ರೆ ಒಬ್ಬ ವ್ಯಕ್ತಿಗೆ ಒಂದು ಓಟು, ಒಂದು ಓಟ್ಗೆ ಒಂದೇ ಮೌಲ್ಯ.
ಹ್ಮ್ ಹ್ಮ್. ಎಸ್, ಹೌದು.
ರಾಷ್ಟ್ರಪತಿಗೂ ಒಂದೇ ಓಟು, ಕೂಲಿಕಾರನಿಗೂ ಒಂದೇ ಓಟು.
ಎಸ್ ಎಸ್.
ಆ ರಾಜಕೀಯ ಸಮಾನತೆಯನ್ನು ಗಳಿಸ್ಕೊಂಡಿದ್ದೀವಿ.
ಹ್ಮ್
ಆದರೆ ಸಾವಿರಾರು ವರ್ಷಗಳಿಂದ ನಾವು ಅನುಸರಿಸ್ಕೊಂಡು ಬಂದಿರತಕ್ಕಂಥ ಸಾಮಾಜಿಕ ಧಾರ್ಮಿಕ ಪದ್ಧತಿಗಳಿಂದಾಗಿ ಭಾರತದಲ್ಲಿ ಸಾಮಾಜಿಕ ಅಸಮಾನತೆ, ಆರ್ಥಿಕ ಅಸಮಾನತೆ ಇನ್ನೂ ಇದೆ.
ಹ್ಮ್ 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 ಹ್ಮ್.
ಎಷ್ಟು ದಿನ ಇದನ್ನ ಮುಂದುವರಿಸ್ತೀರಿ?
ಓಕೆ.
ಹ್ಮ್ ಹ್ಮ್
ಆದಷ್ಟು ಬೇಗ ಈ ಸಾಮಾಜಿಕ ಆರ್ಥಿಕ ಅಸಮಾನತೆಯನ್ನ ಹೋಗ್ಲಾಡಿಸ್ಲಿಲ್ಲ ಅಂದ್ರೆ ಈ ಅಸಮಾನತೆಗೆ ಒಳಗಾದ ಜನ ನಾವೇನು ಹೋರಾಟ ಮಾಡಿ ರಾಜಕೀಯ ಪ್ರಜಾಪ್ರಭುತ್ವವನ್ನ ಗಳಿಸ್ಕೊಂಡಿದೀವಿ ಅದನ್ನ ಧ್ವಂಸ ಮಾಡ್ಬಿಡ್ತಾರೆ ಅನ್ನೋ ಮಾತನ್ನ ಹೇಳಿದ್ರು. ಈ ಮಾತಿಗೆ ಪೂರಕವಾಗಿಯೇ ಭಗವಾನ್ ಬುದ್ಧರು
ಓಕೆ
ಕ್ರಿಸ್ತ ಪೂರ್ವ 6ನೇ ಶತಮಾನದಲ್ಲಿ ತಮ್ಮ ಚಳವಳಿಯನ್ನು ಪ್ರಾರಂಭ ಮಾಡಿದ್ದು. 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಇದನ್ನೇ ಮಾಡಿದ್ದು.
ಅಂದ್ರೆ ಈ ಮೂರು ಜನ ಶೋಷಿತರ ಪರವಾಗಿ, ಸಮಾಜದಲ್ಲಿರ್ತಕ್ಕಂಥ ತೊಡಕುಗಳ ಪರವಾಗಿ ವಿರುದ್ಧವಾಗಿ, ಸಮಾಜದ ಶೋಷಣೆಯ ವಿರುದ್ಧವಾಗಿ ಹೋರಾಟ ಮಾಡಿದವರು. ಅದಕ್ಕೋಸ್ಕರ ನೀವು ಆ ಮೂರು ಜನ ಆದರ್ಶವಾಗಿ
ಈಗ ಬುದ್ಧ, ಬಸವ ಈ ತತ್ವಗಳನ್ನ ಸಂವಿಧಾನದಲ್ಲಿ ಬಾಬಾ ಸಾಹೇಬರು ಈ ಪರಿವರ್ತನೆ ಮಾಡ್ಲಿಕ್ಕೆ ಸಾಮಾಜಿಕ ಆರ್ಥಿಕ ಅಸಮಾನತೆ ಏನು, ಸಾಮಾಜಿಕ ಅಸಮಾನತೆ ಅಂತಂದ್ರೆ ಜಾತಿ ಪದ್ಧತಿ,
ಎಸ್ ಹೌದು,
ಅದ್ರ ಜೊತೆಗಿರ್ತಕ್ಕಂಥ ಅಸ್ಪೃಶ್ಯತೆ, ಮಹಿಳಾ ಶೋಷಣೆ, ಇದೆಲ್ಲವೂ ಸಾಮಾಜಿಕ ಅಸಮಾನತೆ ಒಳಗಡೆ ಬರ್ತದೆ. ಆರ್ಥಿಕ ಅಸಮಾನತೆ ಅಂದ್ರೆ ಬಡವ ಮತ್ತು ಶ್ರೀಮಂತರ ನಡುವಿನ ಅಂತರ. ಒಬ್ಬರ ಹತ್ರ ಅಗಾಧ ಪ್ರಮಾಣದ ಆಸ್ತಿ ಇದೆ, ಅನೇಕರ ಹತ್ರ ಏನೂ ಇಲ್ಲ. ಇದನ್ನ ಆರ್ಥಿಕ ಅಸಮಾನತೆ ಬ್ರೀಫ್ ಆಗಿ. ಸೊ ಈ ಸಾಮಾಜಿಕ ಆರ್ಥಿಕ ಅಸಮಾನತೆಯನ್ನ ಹೋಗ್ಲಾಡಿಸ್ಲಿಕ್ಕೆ ಏನ್ ಮಾಡ್ಬೇಕು ಅಂತ ಸಂವಿಧಾನದಲ್ಲಿ ಸೇರಿಸಿದ್ದಾರೆ.
Okay.
So it is a culmination of Buddha, Basava and Ambedkar.
Okay.
ನಮ್ಮ ಸಂವಿಧಾನ ಇದೆಯಲ್ಲ, it's culmination of this philosophy.
Sir, Ambedkar ಅವರಂತ ಬಂದಾಗ ನಾನು ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ನೋಡ್ತಾ ಇದ್ದೆ ಸರ್. ಅಂಬೇಡ್ಕರ್ ಅವರು ಬಾಲ್ಯ ಹೇಗಿತ್ತು, ಯಾವ ರೀತಿ ಅಸ್ಪೃಶ್ಯತೆಯನ್ನು ಅನುಭವಿಸಿದ್ರು, ಯಾವ ರೀತಿ ಅಷ್ಟೆಲ್ಲ ಕಷ್ಟಗಳಿದ್ರೂ ಸಹ ಅವರ ವಿದ್ಯಾರ್ಥಿ ಜೀವನವನ್ನ ಒಂದು ಬಹಳ ಕಷ್ಟಪಟ್ಟು ವಿದ್ಯಾರ್ಜನೆ ಮಾಡ್ತಾರೆ, ಮತ್ತೆ ಅವರ ಅಸ್ಪೃಶ್ಯತೆಯನ್ನು ಅನುಭವಿಸ್ತಾರೆ. ಶಾಲೆಯ ಕೊಠಡಿಯಿಂದ ಆಚೆ ಕೂತ್ಕೊಂಡು ಕಲಿಬೇಕಾಗತ್ತೆ. ಇಂಥ ಕಠಿಣ ಪರಿಸ್ಥಿತಿಯಲ್ಲೂ ಸಹ ಅಂಬೇಡ್ಕರ್ ಅವರು ಅವರ ಎಜುಕೇಶನ್ ಅನ್ನ ಮುಗಿಸ್ತಾರೆ. ಸೊ ನಾನು ಅದನ್ನ ನೋಡಿದಾಗ ಒಂಥರ ನನಗೆ ಗೂಸ್ ಬಂಪ್ಸ್ ಬಂತು ಸರ್. ನಿಜವಾಗ್ಲೂ ನಾನು ಪ್ರಭಾವಿತನಾದೆ ಅಂಬೇಡ್ಕರ್ ಅವ್ರ ವಿಚಾರವಾಗಿ. ಸೊ ಎಲ್ಲೋ ಒಂದ್ ಕಡೆ ಈ ಇತ್ತೀಚಿನ ನಮ್ಮ ಸಮಾಜ ಕೆಲವು ಯುವಕರುಗಳು ಅಥವಾ ಕೆಲವು ರಾಜಕೀಯ ಪಕ್ಷಗಳು ಇರ್ಬೋದು, ಅಥವಾ ರಾಜಕೀಯ ವ್ಯಕ್ತಿಗಳು ಇರ್ಬೋದು, ಅಥವಾ ಬೇರೆ ಬೇರೆ ಇರ್ಬೋದು, ನಾವು ಅದು ಯಾರು ಅಂತ ಹೇಳೋದು ಬೇಡ. ಅಂಬೇಡ್ಕರ್ ಅವರು ಅಂತಂದ್ರೆ ಒಂದು ಜಾತಿಗೆ ಮೀಸಲಾಗಿ ಇಟ್ಬಿಟ್ಟಿದ್ದಾರೆ. ಮತ್ತೆ ಅಂಬೇಡ್ಕರ್ ಅವರು ಅಂತಂದ್ರೆ ಯಾವುದೋ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟವರು, ಅಥವಾ ಅಂಬೇಡ್ಕರ್ ಯಾವತ್ತೂ ಒಂದು ಜಾತಿಯ ಪರವಾಗಿ ಹೋರಾಟ ಮಾಡ್ದಾರಲ್ಲ, ಮಹಿಳೆಯರ ಪರವಾಗಿ, ಮಕ್ಕಳ ಪರವಾಗಿ, ಹಿಂದುಳಿದವರ ಪರವಾಗಿ, ದಲಿತರ ಪರವಾಗಿ. ಅವತ್ತಿನ 1942ರಲ್ಲಿ ದೇಶ ಯಾವ ರೀತಿ ಹಿಂದುಳಿದಲ್ಪಟ್ಟಿತ್ತೋ, ಯಾವ ಮಟ್ಟದಲ್ಲಿತ್ತು, ಯಾವ ಪರಿಸ್ಥಿತಿನಲ್ಲಿತ್ತು, ಯಾವ ರೀತಿ ಮುಂದಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡಿದವರು. ಯಾಕೆ ಈ ರೀತಿ ಒಂದು ಸಮುದಾಯಕ್ಕೆ ಇವ್ರನ್ನ ರಿಸರ್ವ್ ಮಾಡಿಡ್ತಾ ಇದ್ದಾರೆ ಅಂತ ನಿಮ್ಮ ಪ್ರಕಾರ ಯಾವ ರೀತಿ ವ್ಯಾಖ್ಯಾನಿಸ್ಬೋದು ಸರ್?
ಅದು ನನಗನ್ಸೋದು, ಅದು ಈ ಜಾತಿ ವ್ಯವಸ್ಥೆಯ ಮಾನಸಿಕತೆ ಇದೆಯಲ್ಲ ಅದರ ಪ್ರತಿರೂಪ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ದೇಶದ 140 ಕೋಟಿ ಜನರಿಗೂ ಬೇಕಾದಂತ ಸಂವಿಧಾನವನ್ನ ಬರೆದಿದ್ದಾರೆ, ಆಯ್ತಾ? ಆದ್ರೆ ಅವರು ಸಹಜವಾಗಿ ಒಂದು ಜಾತಿಲಿ ಹುಟ್ಟಿದ್ದಾರೆ, ಮಹರ್ ಜಾತಿನಲ್ಲಿ ಹುಟ್ಟಿದ್ದಾರೆ.
ಹೌದು.
ಹಂಗಾಗಿ ಮಹರ್ ಜಾತಿ ಅಂದ್ರೆ ಒಂದು ಅಸ್ಪೃಶ್ಯ ಜಾತಿ, ಇವರು SC ಅಂತ ಸೀಮಿತ ಮಾಡ್ತಾರೆ.
ಮಹಾತ್ಮ ಗಾಂಧಿನೂ ಒಂದ್ ಜಾತಿಲಿ ಹುಟ್ಟಿದಾರಲ್ಲ.
ಎಸ್, ಹೌದು.
ನೆಹರುಗೂ ಒಂದ್ ಜಾತಿ ಇದೆಯಲ್ವಾ?
ಹೌದು.
ನೆಹರು ಕಾಶ್ಮೀರಿ ಪಂಡಿತರು.
ಹೌದು.
ಮಹಾತ್ಮ ಗಾಂಧಿ ಗುಜರಾತಿ ಬನಿಯಾ.
ಹೌದು.
ಗುಜರಾತಿ ಬನಿಯಾ ಅಂತ ಹೇಳ್ತಾರೆ ಯಾರಾದ್ರು?
ಇಲ್ಲ.
ಇವರನ್ನ ಕಾಶ್ಮೀರಿ ಪಂಡಿತರು, ಬ್ರಾಹ್ಮಣರು ಅಂತ ಹೇಳ್ತಾರ?
ಇಲ್ಲ.
ಬಾಬಾ ಸಾಹೇಬ್ರಿಗೆ ಮಾತ್ರ ಯಾಕೆ ಒಂದ್ ಜಾತಿನ ಟ್ಯಾಗ್ ಮಾಡ್ತಾರೆ ಅಂದ್ರೆ, ಅದು ಯಾಕೆ ಅಂತಂದ್ರೆ ಜಾತಿ ಮನಸ್ಥಿತಿ ಇರ್ತಕ್ಕಂಥ ಮಾನಸಿಕತೆ.
ಕ್ವಶನ್.
ಆದ್ರೆ ವಾಸ್ತವ ಏನು ಅಂತಂದ್ರೆ, ಬಾಬಾ ಸಾಹೇಬರು ಇಡೀ ರಾಷ್ಟ್ರವನ್ನ ಕಟ್ಲಿಕ್ಕೆ ಏನ್ ಬೇಕೋ, ಅದಕ್ಕೆ ಪೂರಕವಾಗಿ ಏನೇನು ಕೊರತೆಗಳಿದೆಯೋ ಆ ಕೊರತೆಗಳನ್ನ ನಿಗಿಸ್ತಾ ನಿಗಿಸ್ತಾ ರಾಷ್ಟ್ರ ಕಟ್ಟೋ ಕೆಲಸದಲ್ಲಿ ತೊಡಗಿಸ್ಕೊಂಡವರು. ಆಯ್ತಾ? ಹಾಗಾಗಿ ಅವರನ್ನ ಅನ್ಫಾರ್ಚುನೇಟ್ಲಿ ಒಂದು ಜಾತಿಗೆ ಸೀಮಿತ ಮಾಡ್ತಾ ಇದ್ದಾರೆ. ಬಟ್ ನಾನು ಹೇಳ್ತೀನಿ ನಿಮ್ಗೆ, ಆ ಜಾತಿಯ ಮಾನಸಿಕತೆಯನ್ನ ಮೀರಿ ಬಾಬಾ ಸಾಹೇಬ್ರನ್ನ ಒಪ್ಕೊಳ್ಳೋ ಅಂತ ದಿನಗಳು ಹತ್ರ ಬರ್ತಾ ಇದೆ, ಒಪ್ಕೋತಾರೆ.
ಅಲ್ಲ, ಇತ್ತೀಚಿನ ದಿನಗಳಿಗೆ ಗೊತ್ತಾಗ್ತಾ ಇದೆ ಅಂಬೇಡ್ಕರ್ ಅವರ ನಿಜ ಜೀವನ ಏನು, ಅವರ ಮಾನಸಿಕತೆ ಹೇಗಿತ್ತು ಅಂತಕ್ಕಂಥದ್ದು ನಮ್ಗೆ ಇತ್ತೀಚೆಗೆ ಗೊತ್ತಾಗ್ತಾ ಬರ್ತಾ ಇದೆ. ಅದು ನಿಮ್ಮಂತ ದೊಡ್ಡ ಏನು ಅದು ವಿಷಯ ತಿಳ್ಕೊಂಡಿರೋದ್ರಿಂದ ಆಗಿರ್ಬೋದು, ಅಥವಾ ಏನು ತಿರುಚಿದ ಇತಿಹಾಸ ಇತ್ತಲ್ಲ, ಆ ತಿರುಚಿದ ಇತಿಹಾಸವನ್ನ ಓದ್ತಾ ಓದ್ತಾ ಗೊತ್ತಾಗ್ತಾ ಇದೆ. ಮತ್ತೆ ಒಂದು ವರ್ಗ ಇದೆ ಸರ್, ನಾನು ಓಪನ್ ಆಗಿ ನಿಮ್ಮನ್ನು ಕೇಳ್ತೀನಿ. ಈ ರಿಸರ್ವೇಶನ್ ಅನ್ನೋ ವಿಚಾರಕ್ಕೆ, ರಿಸರ್ವೇಶನ್ ಅನ್ನೋ ವಿಚಾರ ಬಂದಾಗ ಅಂಬೇಡ್ಕರ್ ಅವ್ರನ್ನ ವಿರೋಧಿಸ್ತಕ್ಕಂಥ ವರ್ಗ ಇದೆ. ಸೊ ಅದನ್ನ ನಾವು ತಪ್ಪು ಅಂತಲೂ ಹೇಳಲಿಕ್ಕಾಗಲ್ಲ ಅಥವಾ ಸರಿ ಅಂತಲೂ ಹೇಳಲಿಕ್ಕಾಗಲ್ಲ. ಅಂಬೇಡ್ಕರ್ ಅವರು ಏನಾದರೂ ಅವತ್ತು 1948 ಆ ಸಂದರ್ಭದಲ್ಲಿ ಈ ರಿಸರ್ವೇಶನ್ ಅನ್ನೋ ವಿಚಾರವನ್ನ ನಾನು ನೆಕ್ಸ್ಟ್ ಇನ್ನು 500 ವರ್ಷಕ್ಕೆ ನಾನು ತೆಗೆದುಕೊಂಡು ಹೋಗ್ತಾ ಇದ್ದೀನಿ, 500 ವರ್ಷದವರೆಗೂ ರಿಸರ್ವೇಶನ್ ಮಾಡ್ತೀನಿ ಅಂತ ಹೇಳಿದ್ರ, ಅಥವಾ ಇವತ್ತಿನ ಪರಿಸ್ಥಿತಿಗೆ ತುಳಿತಕ್ಕೊಳಗಾಗಿದ್ದಾರೆ, ದೀನದಲಿತರಿದ್ದಾರೆ, ಈ ಸಮಾಜ ಬಹಳ ಕಠಿಣ ಪರಿಸ್ಥಿತಿಯಲ್ಲಿದೆ, ಇವ್ರಿಗೆ ಮಾತ್ರ ನಾನು ರಿಸರ್ವೇಶನ್ ತೆಗೆದುಕೊಂಡ್ ಬರ್ತಾ ಇದ್ದೀನಿ ಅಂತ ಹೇಳಿತ್ತ ಸರ್?
ಸಿ, ನೀವು ಸಂವಿಧಾನದ ಆಶಯಗಳು ಮತ್ತು ಅನೇಕ ಅನುಚ್ಛೇದಗಳನ್ನ ನೋಡಿದ್ರೆ, ಈ ರಿಸರ್ವೇಶನ್ ಅನ್ನೋ ಪದ ಇದೆಯಲ್ಲ, ಅದು ಹೇಗೋ ಪ್ರಚಲಿತಕ್ಕೆ ಬಂದ್ಬಿಟ್ಟಿದೆ. ಆಯ್ತಾ? ಮತ್ತೆ ಪಾಲಿಸಿಗಳಲ್ಲೂ ರಿಸರ್ವೇಶನ್ ಅಂತ ಇದೆ. Actually, reservation is nothing but the representation given to the unrepresented communities.
Yeah okay okay
ಪ್ರಾತಿನಿಧ್ಯ ಅದು. ಯಾಕೆಂದ್ರೆ ಸಾರ್ವಜನಿಕ ವಲಯದಲ್ಲಿ ಪ್ರಜಾಪ್ರಭುತ್ವದ ನೀತಿ ಏನು ಅಂತಂದ್ರೆ, ಸಾರ್ವಜನಿಕ ವಲಯ ಅಂತ ಬಂದಾಗ ಎಲ್ಲರ ಭಾಗವಹಿಸುವಿಕೆ ಇರಬೇಕು.
ಹೌದು ಹೌದು.
ಆದ್ರೆ ಇಲ್ಲಿ SC, ST, OBCಗಳ ಭಾಗವಹಿಸುವಿಕೆನೇ ಇಲ್ಲ.
ಹಾ ಎಸ್, ಅವತ್ತಿನ ಪರಿಸ್ಥಿತಿ ಈಗ ಸರ್.
ಹೌದು. 1920ರ ದಶಕದಲ್ಲಿ ನಾವು ಲೆಕ್ಕ ಮಾಡಿದಾಗ ಇವರ ಪ್ರಾತಿನಿಧ್ಯ ಏನಿತ್ತು?
ಕೇವಲ ಮೇಲ್ವರ್ಗದಕ್ಕೆ ಮಾತ್ರ ಸೀಮಿತ ಆಗಿತ್ತು.
ಎಸ್. ಸೊ ಸರ್ಕಾರಿ ಉದ್ಯೋಗಗಳು ಬರೀ ಮೇಲ್ವರ್ಗಕ್ಕೆ, ಅದರಲ್ಲೂ ವಿಶೇಷವಾಗಿ ಬ್ರಾಹ್ಮಣರಿಗೆ ಮಾತ್ರ ಸೀಮಿತ ಆಗಿದ್ದಂತ ಪರಿಸ್ಥಿತಿ ಇತ್ತು ಆಗಿನ ಸಂದರ್ಭದಲ್ಲಿ.
ಆಗಿನ ಸಂದರ್ಭದಲ್ಲಿ.
ಅದು ಕಾಲಘಟ್ಟ ಬದಲಾಗ್ತಾ ಆಗ್ತಾ ಅದು ಬದಲಾಗ್ತಾ ಇದೆ. ಹೇಗೆ ಅಂದ್ರೆ, ಫಾರ್ ಎಕ್ಸಾಂಪಲ್, ಮೈಸೂರು ಸಂಸ್ಥಾನದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು 75% ರಿಸರ್ವೇಶನ್ ಕೊಟ್ಟರು 1921ರಲ್ಲಿ. ಅದಕ್ಕಿಂತ ಇನ್ನೂ ಹಿಂದಕ್ಕೆ ಹೋದ್ರೆ ನೀವು ಮಹಾರಾಷ್ಟ್ರದ ಕೊಲ್ಲಾಪುರ ಪ್ರಾಂತ್ಯದಲ್ಲಿ ಛತ್ರಪತಿ ಶಾಹು ಮಹಾರಾಜರು ಬ್ರಾಹ್ಮಣೇತರ ಜಾತಿಗಳಿಗೆ 50% ರಿಸರ್ವೇಶನ್ ಕೊಡ್ತಾರೆ. ಅದು ಯಾಕೆ ಅಂತಂದ್ರೆ, providing equal opportunity for all the section of the society. So ನನ್ನ ಪರ್ಸೆಪ್ಷನ್ ಏನು ಅಂದ್ರೆ, it is not reservation, it is a representation given to the unrepresented communities. That is the principle of democracy. So ಅದನ್ನ ಬಾಬಾ ಸಾಹೇಬರು ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಎಲ್ಲಿವರೆಗೆ ಅಂದ್ರೆ ಇವ್ರಿಗೆ ಈಕ್ವಲ್ ರೆಪ್ರೆಸೆಂಟೇಷನ್ ಸಿಗೋವರೆಗೂ. ಆಮೇಲೆ ಇನ್ನೊಂದು ಇಂಟ್ರೆಸ್ಟಿಂಗ್ ಏನ್ ಗೊತ್ತಾ? ರಾಹುಲ್ ಗಾಂಧಿ ಅವರು ಅಮೆರಿಕಾದಲ್ಲಿ ಕೂತ್ಕೊಂಡು ಮಾತಾಡ್ಬಿಟ್ರು. ಅವ್ರಿಗೆ ನಾಲೆಡ್ಜ್ ಇದ್ದು ಮಾತಾಡಿದ್ರು, ಗೊತ್ತಿಲ್ಲದೆ ಮಾತಾಡಿದ್ರು. ಏನ್ ಮಾತಾಡಿದ್ರು? ಸಮಯ ಬಂದಾಗ ರಿಸರ್ವೇಶನ್ ನ ತೆಗಿತೀವಿ ಅಂತ ಹೇಳಿದ್ರು. ರಿಸರ್ವೇಶನ್ ತೆಗಿಯೋದಕ್ಕೆ ನೀವು ಕೊಟ್ಟಿರೋದಲ್ಲ ಅದು. ಪಾರ್ಲಿಮೆಂಟ್ ಪಾಸ್ ಮಾಡಿರೋ ಪಾಲಿಸಿ ಅಲ್ಲ, it is there in the constitution. ಸಂವಿಧಾನದ ಅನುಚ್ಛೇದ 15(4), 16(4)ರಲ್ಲಿದೆ. ಸಂವಿಧಾನದ ಅನುಚ್ಛೇದ 332, 333ರಲ್ಲಿದೆ. 302, 32, 333 political representation. 15(4) ಇದೆಯಲ್ಲ, ಅದು ಫಂಡಮೆಂಟಲ್ ರೈಟ್. ಆ ಫಂಡಮೆಂಟಲ್ ರೈಟ್ ಅಲ್ಲಿ ಎಜುಕೇಶನಲ್ ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. 16(4) ಅಲ್ಲಿ ಎಂಪ್ಲಾಯ್ಮೆಂಟ್ ಅಲ್ಲಿ ರಿಸರ್ವೇಶನ್ ಕೊಟ್ಟಿದ್ದಾರೆ. 15, 15(4), 16, 16(4), ಇದೆರಡೂ ಫಂಡಮೆಂಟಲ್ ರೈಟ್. ರಾಹುಲ್ ಗಾಂಧಿ ಅಲ್ಲ, ಚಾಚಾ ನೆಹರು ಬಂದ್ರು ತೆಗಿಯಕ್ಕಾಗಲ್ಲ.
ಸರ್, ಅಂಬೇಡ್ಕರ್ ಅವರು ಎಷ್ಟು ದೂರದೃಷ್ಟಿಯುಳ್ಳ ನಾಯಕರಾಗಿದ್ರು ಅನ್ನೋದಕ್ಕೆ ನಾನು ನೋಡ್ತಾ ಇದ್ದೆ, ಓದ್ತಾ ಇದ್ದೆ. ಅವ್ರ ಜೀವನ ಚರಿತ್ರೆಯನ್ನು ಓದಿದಾಗ ಅವರು ಕ್ಲಿಯರ್ ಆಗಿ ಹೇಳ್ತಾರೆ, ನೋಡ್ರಿ, ನೀವು ಪಾರ್ಟಿಷನ್ ಆಫ್ ಇಂಡಿಯಾವನ್ನ ಬಹಳ ಕಠಿಣ ಪದಗಳಲ್ಲಿ ಹೇಳ್ತಾರೆ ಅವರು. ನೀವು ಪಾರ್ಟಿಷನ್ ಆಫ್ ಇಂಡಿಯಾ ಮಾಡಂಗಿದ್ರೆ ಧರ್ಮಾಧಾರಿತವಾಗಿ ಮಾಡಿ ಅಂತೇಳಿ. ಈಗ ಎಲ್ಲೋ ಒಂದು ಜಾತಿಗೆ ಸೀಮಿತಗೊಳಿಸ್ತಕ್ಕಂಥ ಈ ಮನಸ್ಥಿತಿಗಳು ಅವತ್ತು ಯಾಕೆ ಅಂಬೇಡ್ಕರ್ ಅವರು ಪಾರ್ಟಿಷನ್ ಆಫ್ ಇಂಡಿಯಾವನ್ನ ಧರ್ಮಾಧಾರಿತವಾಗಿ ಮಾಡಿ, ಇಲ್ಲಿರ್ತಕ್ಕಂಥ ಹಿಂದೂಗಳನ್ನ ನೀವು ಇಲ್ಲೇ ಉಳಿಸ್ಕೊಳ್ಳಿ, ಅಲ್ಲಿರ್ತಕ್ಕಂಥ ಹಿಂದೂಗಳನ್ನ ಇಲ್ಲಿ ಕರ್ಸ್ಕೊಳ್ಳಿ ಅಂತ ಹೇಳಿದ್ರು ಅಂತ ಯಾಕೆ ಯೋಚನೆ ಮಾಡೋದಿಲ್ಲ? ಅವತ್ತು ಅವರು ಹಿಂದೂ ರಾಷ್ಟ್ರದ ಕನಸು ಕಂಡಿದ್ರಲ್ವಾ? ಅದು ನಿಜ ಅಲ್ವಾ? ಯಾಕೆ ಈ ಮನಸ್ಥಿತಿಗಳಿಗೆ ಅದು ಅರ್ಥ ಆಗ್ತಾ ಇಲ್ಲ ಸರ್?
ನೋಡಿ, ಏನೇನ್ ನಡೆದೋಗಿದೆ ಇತಿಹಾಸದಲ್ಲಿ. ಮಹಾತ್ಮ ಗಾಂಧೀಜಿಯವರು ಒಂದು ಮಾತು ಹೇಳ್ತಿದ್ರು, ಅದನ್ನ ಹೇಳ್ಬಿಡ್ತೀನಿ ನಾನು. ಏನ್ ಹೇಳ್ತಿದ್ರು? ಭಾರತ ಪಾಕಿಸ್ತಾನ ವಿಭಜನೆ ಆಗೋದಾದ್ರೆ ನನ್ನ ಹೆಣದ ಮೇಲೆ ಆಗುತ್ತೆ, ಆಗ್ಬೇಕು ಅಂತ ಹೇಳಿದ್ರು.
ಆದ್ರೆ ಅನ್ಫಾರ್ಚುನೇಟ್ಲಿ ಅವ್ರು ಬದುಕಿರುವಾಗ್ಲೇ ಆಯ್ತು.
ಹೌದು.
ಆದಾಗ ಅವರು ವಿರೋಧ ಮಾಡಲಿಲ್ಲ, ಉಪವಾಸ ಸತ್ಯಾಗ್ರಹ ಮಾಡಲಿಲ್ಲ. ಇದೇ ಮಹಾತ್ಮ ಗಾಂಧೀಜಿಯವರು 1932ರಲ್ಲಿ ಬ್ರಿಟಿಷರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತ್ಯೇಕ ಚುನಾಯಕಗಳನ್ನ ಪಡ್ಕೊಂಡು ಬಂದಾಗ ಅದನ್ನ ರದ್ದು ಮಾಡಿಸ್ಲಿಕ್ಕೆ, ಕಿತ್ಕೊಳ್ಳಿಕ್ಕೆ ಕಾಂಗ್ರೆಸ್ನವರು ಮತ್ತು ಗಾಂಧೀಜಿ ಸೇರ್ಕೊಂಡು ಆಮರಣ ಅಂತ ಉಪವಾಸ ಮಾಡಿದ್ರು. ಅಂದ್ರೆ ಶೋಷಿತ ವರ್ಗಗಳಿಗೆ ಸ್ವತಂತ್ರ ರಾಜ್ಯಾಧಿಕಾರ ಕೊಡೋದನ್ನ ಕಿತ್ಕೊಂಡ್ರು. ಇಲ್ಲಿ ದೇಶ ವಿಭಜನೆ ಆಗೋದನ್ನ ತಡೆಯೋದಕ್ಕೆ ಉಪವಾಸ ಮಾಡ್ಲಿಲ್ಲ.
ಅಂದ್ರೆ ಅವತ್ತು ಗಾಂಧೀಜಿಯವರು ದಲಿತರಿಗೆ ಏನು ಇಂಗ್ಲೆಂಡಿಗೆ ಹೋಗಿ ದುಂಡು ಮೇಜಿನ ಸಭೆಯಲ್ಲಿ ದಲಿತರಿಗೆ ಸಪರೇಟ್ ಅವ್ರಿಗೆ ವೋಟ್ ಬೇಕು, ವೋಟ್ ಮತದಾನ ಎಲೆಕ್ಟ್ರೇಟ್ ಬೇಕು ಅಂತ ಹೋಗಿ ಅದನ್ನ ತೆಗೆದುಕೊಂಡ್ ಬಂದಾಗ ಗಾಂಧೀಜಿಯವರು ಅದನ್ನು ವಿರೋಧ ಮಾಡ್ತಾರೆ, ಅವ್ರ ಟೀಮ್ ಎಲ್ಲ ವಿರೋಧ ಮಾಡ್ತಾರೆ. ಅದಕ್ಕೆ ಕಾರಣ ಏನಿರ್ಬೋದು ಸರ್? ಹಿಡನ್ ರೀಸನ್ ಏನಿರ್ಬೋದು sir?
Hidden reason once again ಇದು ಜಾತಿ ಮನಸ್ಥಿತಿ, ಮಾನಸಿಕತೆ.
ಓಕೆ.
ಈ ಅಸ್ಪೃಶ್ಯ ಸಮಾಜಗಳು ತಮ್ಮ ಸ್ವಂತ ಶಕ್ತಿ ಮೇಲೆ ಎದ್ ನಿಂತ್ಕೋಬಾರ್ದು.
ಓಕೆ.
ಅವ್ರು ಯಾವಾಗ್ಲೂ ಪ್ಯಾರಾಸೈಟ್ಸ್ ಆಗಿರ್ಬೇಕು, ಡಿಪೆಂಡೆನ್ಸ್ ಆಗಿರ್ಬೇಕು. ಅದು ಇಂಟರ್ನಲ್ ಅಜೆಂಡಾ. ಆದ್ರೆ ಮೇಲೆ ಹೇಳೋದೇನು ಅಂತಂದ್ರೆ, ಅಸ್ಪೃಶ್ಯರಿಗೆ ಪ್ರತ್ಯೇಕ ಚುನಾಯಕಗಳನ್ನ ಕೊಟ್ಬಿಟ್ರೆ ಹಿಂದೂ ಸಮಾಜದಿಂದ ಆಚೆ ಹೊಟ್ಟೋಗ್ತಾರೆ ಅಂತ. ಎಲ್ಲೊಟ್ಟೋಗ್ತಾರೆ ಸರ್, ಎಲ್ಲೊಟ್ಟೋಗ್ತಾರೆ? ಪ್ರತಿ ಒಂದು ಹಳ್ಳಿನಲ್ಲೂ ಇದೀವಿ ನಾವು, ಎಲ್ಲೋಗ್ತೀವಿ? ಸ್ವತಂತ್ರವಾಗಿ SC STಗಳು ಎದ್ದು ನಿಲ್ಬೇಕು. ಎದ್ದು ನಿಂತು ಎಲ್ಲರ ಸಮಾನವಾಗಿ ಮೈನ್ ಸ್ಟ್ರೀಮಿಗೆ ಬಂದು ಇಡೀ ರಾಷ್ಟ್ರವನ್ನ ಕಟ್ಟೋದ್ರಲ್ಲಿ ತೊಡಗಿಸ್ಕೋಬೇಕು ಅನ್ನೋದು ಬಾಬಾ ಸಾಹೇಬ್ರ ಕಲ್ಪನೆ. ಇದು ನಿಮ್ಗೆ ಅರ್ಥ ಆಗ್ಬೇಕಾ? ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ಸ್ ಅನ್ನ ಓದಿ. ಅದು ultimate mission of Baba Saheb Ambedkar. So unfortunately Mahatma ಗಾಂಧಿಯವರು ಅದನ್ನ ಕಸ್ಕೊಂಡ್ರು. ನಮಗೆ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಸಿಕ್ತು. ರಿಸರ್ವ್ ಕಾನ್ಸ್ಟಿಟ್ಯೂನ್ಸೀಸ್ ನಲ್ಲಿ we have become parasites. ಬೇರೆಯವ್ರ ಮೇಲೆ ಅವಲಂಬಿತರಾಗಿ ರಾಜಕಾರಣ ಮಾಡುವಂತ ಪರಿಸ್ಥಿತಿ ಬಂದಿದೆ.
ಸರ್, ಇವತ್ತು ಬಹಳ ಕೋಮುಗಲಭೆಗಳು ನಡೀತಾ ಇದೆ, ಧರ್ಮದ ವಿಚಾರವಾಗಿರ್ಬೋದು, ಬೇರೆ ಬೇರೆ ಕಾರಣ ವಿಚಾರವಾಗಿರ್ಬೋದು. ಅಂಬೇಡ್ಕರ್ ಅವರು ಅವತ್ತು ಪಾರ್ಟಿಷನ್ ಆಫ್ ಇಂಡಿಯಾವನ್ನ ಆ ರೀತಿ ವ್ಯಾಖ್ಯಾನ ಮಾಡಿದಕ್ಕೂ ಇವತ್ತು ನಡೀತಾ ಇರ್ತಕ್ಕಂಥ ಒಂದು ಘಟನೆಗಳನ್ನು ನೋಡಿದಾಗ ಅಂಬೇಡ್ಕರ್ ಅವರು ಎಷ್ಟು ದೂರದೃಷ್ಟಿ ಉಳ್ಳವರು ಅಂತೇಳಿ ನಿಜವಾಗ್ಲೂ ನಮಗೆ ಶಾಕ್ ಆಗುತ್ತೆ.
ಡೆಫಿನೆಟ್ಲಿ
ಅಷ್ಟೊಂದು ದೂರದೃಷ್ಟಿ ಇತ್ತ ಅಂತ.
ಡೆಫಿನೆಟ್ಲಿ. ಈಗ ಏಷ್ಯನ್ ಕಂಟ್ರೀಸ್ ಬೇಕಾದಷ್ಟು ಏಷ್ಯನ್ ಕಂಟ್ರೀಸ್, ಮಿಡ್ಲ್ ಈಸ್ಟ್ ಅಲ್ಲಿ, ಯುರೋಪಿಯನ್ ಕಂಟ್ರೀಸ್ ಅಲ್ಲಿ ಇದೆಲ್ಲ ನಡೆದೋಗಿದೆ. ಭಾರತ ಪಾಕಿಸ್ತಾನ ವಿಭಜನೆ ಆಗಬಾರ್ದು, ಅದು ಅಪಾಯ ತಂದೊಡ್ಡುತ್ತೆ. ಆಗ್ಲೇಬೇಕು ಅಂದ್ರೆ ಅಪಾಯ ತಂದು ಒಡ್ಡುತ್ತಲ್ಲ, ಆ ಅಂಶವನ್ನ ತೆಗೆಯುವಂತ ಕೆಲಸ ಮಾಡ್ಬೇಕು ಅಂತ ಹೇಳಿ ಬಾಬಾ ಸಾಹೇಬ್ರು ಹೇಳಿದ್ರು.
ನೀವು ಭಾರತ ಪಾಕಿಸ್ತಾನ ವಿಭಜನೆ ಆಗ್ಬೇಕು ಅನ್ನೋದು ಅನಿವಾರ್ಯ ಅನ್ಸಿದ್ರೆ ನಿಮ್ಗೆ, ನೀವು ಟೋಟಲ್ ಟ್ರಾನ್ಸ್ಫರ್ ಆಫ್ ಪಾಪ್ಯುಲೇಷನ್ ಆಗೋಗ್ಲಿ,
ಓಕೆ, ಎಸ್, ಧರ್ಮಾಧಾರಿತವಾಗಿ.
ಹಿಂದೂಗಳು ಒಂದು ಭಾಗಕ್ಕೆ ಬಂದ್ಬಿಡ್ಲಿ ಎಲ್ರು, ಮುಸ್ಲಿಮ್ಸ್ ಹೌದು, ಮುಸಲ್ಮಾನರು ಒಂದ್ ಕಡೆ ಹೊಟ್ಟೋಗ್ಲಿ.
ಓಕೆ, ಅದು ಐದರ್ ಪಾಕಿಸ್ತಾನ ಐದರ್ ಇಂಡಿಯಾ. ಓಕೆ,
ಇವರಿಬ್ಬರ ನಡುವೆ ಡಿಸ್ಪ್ಯೂಟ್ ಅನ್ನ ಇಟ್ಕೊಂಡು ನೀವು ಪಾರ್ಟಿಷನ್ ಮಾಡೋದಾದ್ರೆ ಮುಂದಿನ ದಿನ ಇದರ ಅಪಾಯವನ್ನ ನೀವು ಎದುರಿಸ್ತೀರಿ ಅಂತ ಹೇಳಿದ್ರು. ಇದು ದೇಶ ಪ್ರೇಮದ ಮಾತು. ಇದು ಹಿಂದೂಗಳ ಪರನೂ ಅಲ್ಲ, ಮುಸ್ಲಿಮರ ವಿರುದ್ಧನೂ ಅಲ್ಲ. ದೇಶ ಪ್ರೇಮದ ಅದಕ್ಕೆ ಇತಿಹಾಸದಲ್ಲಿ ನಾವು ನೋಡಿರ್ತಕ್ಕಂಥ ಅನೇಕ ಕಹಿ ಘಟನೆಗಳನ್ನ ಉದಾಹರಣೆ ಇಟ್ಕೊಂಡು ಬಾಬಾ ಸಾಹೇಬರು ಹೇಳಿದ್ದು. ಅನ್ಫಾರ್ಚುನೇಟ್ಲಿ ಹಂಗಾಗ್ಲಿಲ್ಲ. ನಿಮಗ್ ಗೊತ್ತಾ, ಪಾಕಿಸ್ತಾನಕ್ಕೆ ಹೋದಂತಲ್ಲಿ ಮೆಜಾರಿಟಿ ಯಾರು ಅಂದ್ರೆ ಶೆಡ್ಯೂಲ್ ಕಾಸ್ಟ್. ಅವರನ್ನ ವಾಪಸ್ ಕಳಿಸ್ಕೊಡಿ ಅಂತಂದ್ರೆ ಪಾಕಿಸ್ತಾನದಿಂದ ಮಹಮ್ಮದ್ ಅಲಿ ಜಿನ್ನಾ ಬರೀತಾರೆ, ಅವ್ರನ್ನ ಕಳ್ಸಕ್ ಆಗಲ್ಲ. ಯಾಕೆಂದ್ರೆ they are doing essential service ಅಂತಾರೆ. ಎಸೆನ್ಸಿಯಲ್ ಸರ್ವಿಸ್ ಅಂದ್ರೆ ಇವ್ರ ಜಮೀನಲ್ಲಿ ಕೂಲಿ ಮಾಡಕ್ಕೆ, ಇವ್ರ ಕಸ ಗುಡಿಸ್ಲಿಕ್ಕೆ, ಇವ್ರ ಟಾಯ್ಲೆಟ್ ತೊಳೆಯೋದು ಅವ್ರಿಗೆ ಎಸೆನ್ಸಿಯಲ್ ಸರ್ವಿಸ್. ಆ ಎಸೆನ್ಸಿಯಲ್ ಸರ್ವಿಸ್ ಮಾಡೋದಕ್ಕೆ ಅವ್ರು ಅಲ್ಲಿರ್ಬೇಕು. ಹಿಂಗ್ ಮಾತಾಡ್ತಾರೆ. ಸೊ ಆ ಪರಿಸ್ಥಿತಿನ ನಮ್ಮ ಸಮುದಾಯ ಬಾಂಗ್ಲಾದೇಶದಲ್ಲಿ ಮತ್ತು ಪಾಕಿಸ್ತಾನದಲ್ಲಿ ಎರಡೂ ಕಡೆ ಅದನ್ನ ಎದುರಿಸ್ತಾ ಇದ್ದಾರೆ.
ಅಂದ್ರೆ ಅಂಬೇಡ್ಕರ್ ಅವರಿಗೆ ಗೊತ್ತಿತ್ತ ಸರ್, ಅಕಸ್ಮಾತ್ ಏನಾದ್ರೂ ಭಾರತವನ್ನ ಪಾರ್ಟಿಷನ್ ಇವರು ಹೇಳಿದ ಪ್ರಕಾರ ಮಾಡಿದ್ರೆ ಮುಂದೆ ಇವೆಲ್ಲ ಆಗ್ತವೆ ಅಂತ ಅವ್ರಿಗೆ ಗಮನದಲ್ಲಿ ಇತ್ತಲ್ಲ ಸರ್?
ಡೆಫಿನೆಟ್ಲಿ.
ದೂರಾಲೋಚನೆ ತುಂಬಾ ಚೆನ್ನಾಗಿತ್ತಲ್ಲ ಸರ್?
ಡೆಫಿನೆಟ್ಲಿ. ಆಮೇಲೆ ವಾಸ್ತವ ಅಲ್ಲ ಸರ್ ಅದು. ಈಗ ರಿಲಿಜಿಯಸ್ ಕಾಂಟ್ರಡಿಕ್ಷನ್ಸ್ ಎಲ್ಲಿರ್ತದೆ ಅಲ್ಲಿ ಸಂಘರ್ಷ ಇದ್ದೇ ಇರ್ತದೆ.
ಹೌದು ಹೌದು.
ಅದನ್ನ ಒಂದೇ ಸಾರಿ ಅಳಿಸ್ಲಾಕ್ಲಿಕ್ಕೆ ಸಾಧ್ಯನಾ ನೋಡಿ ಅಂತ ಹೇಳಿದ್ರು. ಅದು ಯಾರು ಒಪ್ಕೊಳ್ಳಿಲ್ಲ ಅದನ್ನ.
ಅವತ್ತೇನಾದ್ರೂ ಅಂಬೇಡ್ಕರ್ ಅವ್ರ ಮಾತನ್ನ ಕೇಳಿದ್ರೆ ಮೇ ಬಿ ಇವತ್ತು ನಡೀತಾ ಇರ್ತಕ್ಕಂತ ಅಷ್ಟು ಕೋಮು ಗಲಭೆಗಳಾಗಿರ್ಬೋದು, ದೇಶ ವಿರೋಧಿ ಚಟುವಟಿಕೆಗಳಾಗಿರ್ಬೋದು, ಅಷ್ಟನ್ನು ನಾವು ನಿಯಂತ್ರಿಸಬಹುದು ಅಂತ ಅನ್ಕೋತೀರಾ ಸರ್?
ಆಟೋಮೆಟಿಕ್ ಆಗಿ ನಿಂತೋಗಿರೋದು.
ಓಕೆ,
ಆಟೋಮೆಟಿಕ್ ಆಗಿ ನಿಂತೋಗಿರೋದು. ಈಗ ಪಾಕಿಸ್ತಾನದಲ್ಲಿ ನಿಂತ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ಯಾರಿಗೂ ಏನ್ ತೊಂದರೆ ಇಲ್ಲ.
ಇಲ್ಲಿ ನಿಂತ್ಕೊಂಡು
ಹೇಳಿದಾಗ ಬೇರೆಯವರು ಡಿಸ್ಟರ್ಬ್ ಆಗ್ತಾರೆ ಅಲ್ವಾ? ಆ ತರ ಟೋಟಲ್ ಟ್ರಾನ್ಸ್ಫರ್ ಆಫ್ ಪಾಪ್ಯುಲೇಷನ್ ಆಗ್ಬೇಕು ಅಂತ ಆಸೆ ಪಟ್ಟರು. ಅನ್ಫಾರ್ಚುನೇಟ್ಲಿ ಆಗ್ಲಿಲ್ಲ. ಗಾಂಧೀಜಿ ಕೂಡ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಅದ್ರ ಪರಿಣಾಮನ ನಾವು ಇವತ್ತು ಫೇಸ್ ಮಾಡ್ತಾ ಇದ್ದೀವಿ.
ಈ ರಿಸರ್ವೇಶನ್ ವಿಚಾರವಾಗಿ ಈಗಿನ ಯುವ ಸಮುದಾಯದಲ್ಲಿ ಅಂಬೇಡ್ಕರ್ ಅವರನ್ನ ದ್ವೇಷಿಸ್ತಕ್ಕಂಥ ಯುವ ಸಮುದಾಯ ಇದೆ.
They are ignorant of the concept.
Dalit and ಬಲಿತ ಅಂತೇಳಿ. ಆ ಬಲಿತ ವರ್ಗ ಇತ್ತೀಚೆಗೆ ಪ್ಲಸ್ ಪ್ಲಸ್ ಮಾಡ್ಕೊಳ್ತಾ ಹೋಗ್ತಾ ಇದೆ ರಿಸರ್ವೇಶನ್ ಅಲ್ಲಿ. ಅವ್ರು ತಗೊಳ್ಳೋದು, ಅವ್ರ ಮಗನ್ ಕೊಡ್ಸೋದು, ಮೊಮ್ಮಗನ್ ಕೊಡ್ಸೋದು.
ನಮ್ ಫ್ಯಾಮಿಲಿನಲ್ಲಿ ನಾನ್ ರಿಸರ್ವೇಶನ್ ತಗೊಂಡೆ, ಕೆಲ್ಸಕ್ಕೆ ಸೇರಿದೆ. ನನ್ ಮಗ ರಿಸರ್ವೇಶನ್ ಸ್ಕಾಲರ್ಶಿಪ್ ಕ್ಲೈಮ್ ಮಾಡ್ಲಿಲ್ಲ.
ಕಾಂಗ್ರೆಸ್ ಹೇಳುತ್ತೆ ಅಂಬೇಡ್ಕರ್ ಅವ್ರನ್ನ ನಾವು ಗುರುತಿಸ್ತೋ ಅಂತೇಳಿ.
ಕಾಂಗ್ರೆಸ್ನವ್ರು ಎಲ್ಲಿ ಬೆಳೆಸಿದ್ರು? ಕಾಂಗ್ರೆಸ್ನವರು ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಿದ್ದೇ ಹೆಚ್ಚು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇದೇ ರೀತಿ ಬಿಡ್ಕೊಂಡ್ರೆ ಮುಂದೆ ಭಾರತದಲ್ಲಿ ನಮ್ಗುಳಗಾಲ ಇಲ್ಲ ಅಂತ ಗೊತ್ತಿತ್ತು.
ಡೆಫಿನೆಟ್ಲಿ.